ಬಡವ್ರು ಅವ್ರ ಕಾನ್ಸೆಪ್ಟ್ ಏನು, ಬಡವ್ರ ಮಕ್ಕಳು ಬೆಳಿಬೇಕಪ್ಪ.
ಅದು ವಿದ್ಯಾರ್ಥಿ ವೇತನ ಅವ್ರು ಕೊಡ್ತಕ್ಕಂಥದ್ದು ನೂರುಗಳಲ್ಲ, ಸಾವಿರಗಳಲ್ಲಿ ಕೊಡ್ತಾ ಇದ್ದಾರೆ. ಸ
ಇಂಥ ಶಾಸಕರು ನಮ್ಮ ತಾಲೂಕಿಗೆ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ಅವ್ರಿಗೆ ಎಜುಕೇಷನ್ ಮಿನಿಸ್ಟರ್ ಏನಾದರೂ ಅವ್ರಿಗೆ ನೀಡಿಬಿಟ್ರು ಅಂದರೆ ಕರ್ನಾಟಕ ಕ್ಷೇತ್ರದಲ್ಲಿ ಒಂದು ವಿದ್ಯಾ ಕ್ರಾಂತಿನೇ ಸೃಷ್ಟಿ ಮಾಡಿಬಿಡ್ತಾರೆ. ಯಾಕೆ
ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದು ಪ್ರಪ್ರಥಮವಾಗಿ ಎಲ್ಲ ಮಕ್ಕಳಿಗೆ ಎಲ್ಲ ವರ್ಷದಲ್ಲಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ಒಂದು ವಿನೂತನ ಕಾರ್ಯಕ್ರಮ ಹಾಗೂ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲ ಮಕ್ಕಳಿಗೂ ಸಹ ಇವತ್ತು ಈ ಒಂದು ಬಣ್ಣದ ಬಟ್ಟೆಗಳನ್ನು ಅವರಿಗೆ ನಾವು ಕೊಟ್ಟಿದ್ದೀವಿ. ಅವರ ಒಂದು ಆಬ್ಸೆನ್ಸಲ್ಲಿ ವಿದ್ಯಾರ್ಥಿ ವೇತನ ಇರಬಹುದು, ಅದು ಸಹ ಎಲ್ಲ ಮಕ್ಕಳಿಗೆ, ಬಡವ, ಬಲ್ಲಿದ, ಶ್ರೀಮಂತ, ಮಧ್ಯಮ ಎಲ್ಲ ವರ್ಗದವ್ರಿಗೂ ಸಹ ಅದು ಇವತ್ತು ಬೇಕಾಗಿರ್ತಕ್ಕಂಥ ಒಂದು ವಿದ್ಯಾರ್ಥಿ ವೇತನ ಆಗಿದೆ. ಅದು ವಿದ್ಯಾರ್ಥಿ ವೇತನ ಅವ್ರು ಕೊಡ್ತಕ್ಕಂಥದ್ದು ನೂರುಗಳಲ್ಲ, ಸಾವಿರಗಳಲ್ಲಿ ಕೊಡ್ತಾ ಇದ್ದಾರೆ. ಸ.
ನಮ್ಮ ಈಗ ಹದಿನೈದನೇ ವಾರ್ಡ್ನಲ್ಲಿ ಏನು ಬಡ ಮಕ್ಕಳಿಗೆ ಮತ್ತು ಸರ್ಕಾರಿ ಮ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಬಟ್ಟೆ ಕೊಡಬೇಕು ಅಂತ ಏನಿದು ಸಂಕಲ್ಪ ಮಾಡಿ ಹಿಂದಿನ ವರ್ಷವೂ ಅದೇ ತರಹ ಕೊಟ್ಟರು. ಮತ್ತು ಈ ವರ್ಷದಲ್ಲಿ ಈಗ ನನ್ನ ವಾರ್ಡಲ್ಲಿ ಕೊಡ್ತಾಯಿದ್ದೀವಿ. ಅವ್ರಿಗೆ ಏನಪ್ಪ ಈ ಕಾಳಜಿ ಅಂದರೆ, ಒಂದು ನೀವು ಈ ಸೋಷಿಯಲ್ ಮೀಡಿಯಾದೆಲ್ಲ ನೋಡಿರ್ತೀರ, ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಪ್ಪ ಅಂತಾರೆ. ಅದನ್ನು ಅವರು ಈಗ ಏನು ಏನು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಮತ್ತು ಬಟ್ಟೆ ವಿತರಣೆ ಆಗಲಿ, ಯಾವುದೇ ಒಂದು ಎಜುಕೇಷನ್ ಇದರಲ್ಲಿ ಹೋದರೆ ಬಡವ್ರ ಅವ್ರ ಕಾನ್ಸೆಪ್ಟ್ ಏನು, ಬಡವ್ರ ಮಕ್ಕಳು ಬೆಳಿಬೇಕಪ್ಪ. ಇನ್ನು ಮುಂದಿನ ದಿನಗಳಲ್ಲಿ ದೇವರು ಅವ್ರಿಗೆ ಒಳ್ಳೆ ಶಕ್ತಿ ಕೊಟ್ಟು, ಒಳ್ಳೆ ಧೈರ್ಯ ಕೊಟ್ಟು, ಅವ್ರ ಹಿಂದೆ ನಮ್ಮ ನಾವೆಲ್ಲ ಹಿಂಬಾಲಕರಾಗಿ ಅವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಮುಂದಿನ ದಿನಗಳು ಹೆಚ್ಚಾಗಿ ಮಾಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಭಾರತಿ ಶಿಶು ವಿಹಾರ ಶಾಲೆಯಲ್ಲಿ ಮಕ್ಕಳಿಗೆ ಕಲರ್ ಬಟ್ಟೆ ವಿತರಣೆ ಕಾರ್ಯಕ್ರಮ ಇದ್ದಿದ್ದರಿಂದ ಇವತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಇವತ್ತು ನಮ್ಮ ನಗರಸಭೆ ಸದಸ್ಯರು, ಎಲ್ಲ ವಾರ್ಡ್ನ ಎಲ್ಲ ಸ ಸ್ನೇಹಿತರು, ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಈ ಶಾಲೆಯಲ್ಲಿ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡೋಕ್ಕೆ ಬಂದ್ವಿ. ಪ್ರತಿ ವರ್ಷ ಲಾಸ್ಟ್ ಇಯರು ಇದೇ ರೀತಿ ಕೊಟ್ಟಿದ್ವಿ. ನಮ್ಮ ಶಾಸಕರು ಪ್ರತಿ ವರ್ಷವೂ ಇದನ್ನು ಮುಂದುವರಿಸ್ಕೊಂಡ್ಬರ್ತಾ ಇದ್ದಾರೆ. ಅದೇ ರೀತಿ ಅಣ್ಣ ಅವ್ರು ಹೇಳ್ದಂಗೆ ಸ್ಕಾಲರ್ಶಿಪ್ ನೀಡೋದಾಗ್ಬೋದು. ಅವ್ರು ಹೇಳಿದ್ದಾರೆ, ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆ ನನಗೆ ದೇವಾಲಯ ಇದ್ದಂಗೆ. ಇವತ್ತಿನ ದಿನ ಯಾರಾದರೂ ಒಬ್ಬ ಶಾಸಕರನ್ನ ಇಡೀ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ ಅಂದರೆ ತುಂಬ ಡಿಫ್ರೆಂಟಾಗಿ ವಿನೂತನ ಕಾರ್ಯಕ್ರಮಗಳು. ಒಂದು ಟೆಂತ್ ಮಕ್ಕಳಿಗೆ ನವೆಂಬರ್ ನಾಲ್ಕರಿಂದ ಇವಾಗ ಡಿಸೆಂಬರ್ ಮೂವತ್ತೊಂದರವರೆಗೂ ಕಂಟಿನ್ಯೂಸ್ ಟೆಸ್ಟ್ಗಳು ನೀಡೋದಾಗ್ಬೋದು. ಯಾಕಂದರೆ ಅವರು ಚುರುಕಾಗಿರಬೇಕು. ಹತ್ತನೇ ಕ್ಲಾಸು ಅಂದರೆ ಮುಖ್ಯವಾದ ಘಟ್ಟ, ಅದನ್ನು ದಾಟಬೇಕು ಅಂತಂದರೆ ಎಲ್ಲೂ ಡೈವರ್ಷನ್ ತೊಗೊಬಾರ್ದು ಅಂತೇಳಿ ಅವ್ರಿಗೊಂದು ಟೆಸ್ಟ್ಗಳು ನೀಡೋದಾಗ್ಬೋದು, ಮಕ್ಕಳಿಗೆ ಪ್ರೋತ್ಸಾಹ ಧನ ಕೊಡೋದಾಗ್ಬೋದು. ಇದೆಲ್ಲ ಏನಂತಂದರೆ ಅವ್ರಿಗೊಂಚೂರು ಉತ್ಸಾಹ ನೀಡುತ್ತೆ, ಏನಪ್ಪ ನಮ್ಮ ಶಾಸಕರು ಅಂತ. ನಮಗೆ ಬಹುಶಃ ಏನನ್ಸುತ್ತೆ ಅಂದರೆ ಇಂಥ ಶಾಸಕರು ನಮ್ಮ ತಾಲೂಕಿಗೆ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ಅವ್ರಿಗೆ ಇನ್ನು ಮುಂದಿನ ಸ್ಥಾನ ದಿನಗಳಲ್ಲಿ ಉನ್ನತ ಸ್ಥಾನ ದೊರಕಬೇಕು. ನನಗೆ ನನಗೆ ವೈಯಕ್ತಿಕವಾಗಿ ಏನನ್ಸುತ್ತೆ ಅಂದರೆ ಅವ್ರಿಗೆ ಒಂದು ಪರ್ಫೆಕ್ಟ್ ಪೋರ್ಟ್ಫೋಲಿಯೋ ಅಂದರೆ ಅದು ಎಜುಕೇಷನ್ ಮಿನಿಸ್ಟರ್. ಅವರು ಎಜುಕೇಷನ್ ಮಿನಿಸ್ಟರ್ ಏನಾದರೂ ಅವ್ರಿಗೆ ನೀಡಿಬಿಟ್ರು ಅಂದರೆ ಕರ್ನಾಟಕ ಕ್ಷೇತ್ರದಲ್ಲಿ ವಿದ್ಯಾಕ್ರಾಂತಿ ಅಂತಾರೆ ನೋಡಿ, ಆ ಥರ ಒಂದು ವಿದ್ಯಾಕ್ರಾಂತಿನೇ ಸೃಷ್ಟಿ ಮಾಡಿಬಿಡ್ತಾರೆ. ಯಾಕಂದರೆ ಅಷ್ಟು ಮುಂದಾಲೋಚನೆ ಇಟ್ಕೊಂಡು ಮೊದಲನೇ ಬಾರಿ ಶಾಸಕರಾಗಿ ಇಷ್ಟೆಲ್ಲ ಮಾಡೋದು ತುಂಬಾ ಕಷ್ಟ. ಅವ್ರಿಗೆ ಭಗವಂತ ಇನ್ನಷ್ಟು ಶಕ್ತಿ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.